ಹಿಂದಿನ ಒಂದು ಧಾರಾವಾಹಿಯಲ್ಲಿ ನಾನು ಮಾಡಿರ್ತಕ್ಕಂಥ ಪಾತ್ರಕ್ಕೂ ಈ ಪಾತ್ರಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ.
ರಾಕ್ಷಸ ಅಲ್ಲಮ್ಮ, ರಕ್ಷಕ.
ಸೂರ್ಯವಂಶದ ಕುಡಿ
ಅದು ಅಪ್ಪವರ ಸಿನಿಮಾ ಶೀರ್ಷಿಕೆ.
ಸತ್ಯಮೂರ್ತಿಯವರ ಮೊಮ್ಮಗ ಬಂದಾಗ.
Suryavamsha ಸಿನಿಮಾ ಅಂತ ಬಂದಾಗ ನಾನು ಎರಡನೇ ಕ್ಲಾಸು ಮೂರನೇ ಕ್ಲಾಸ್ ಓದ್ತಾ ಇದ್ದೆ ಥಿಯೇಟ್ರಲ್ಲಿ ನೋಡ್ಬೇಕಾದ್ರೆ ಅವಾಗ.
ನಾನು ಎರಡನೇ ಮೂರನೇ ಕ್ಲಾಸಲ್ಲಿ ಇರಲಿಲ್ಲ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶ್ವಂತ್. Suryavamsha ಈ ಸಿನಿಮಾ ಯಾರಿಗೆ ತಾನೇ ಗೊತ್ತಿಲ್ಲ. ಅದರಲ್ಲೂ ಕರ್ನಾಟಕದಲ್ಲಿ ಈ ಸಿನಿಮಾ ನೋಡದೆ ಇರುವಂಥ ವ್ಯಕ್ತಿ ಯಾರೂ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಜನಗಳ ಮೇಲೆ ಇಂಪ್ಯಾಕ್ಟ್ ಮಾಡಿ ತುಂಬ ಪ್ರೀತಿಯಿಂದ ನೋಡಿದಂಥ ಸಿನಿಮಾ. ಈಗಲೂ ಬಂದರೂ ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡುವಂಥ ಸಿನಿಮಾ ಯಾವುದು ಅಂತ ಅಂದ್ರೆ Suryavamsha ಸಿನಿಮಾ. ಏನಕ್ಕೆ Suryavamsha ಬಗ್ಗೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಒಂದಷ್ಟು ಸಿನಿಮಾಗಳ ಸೀಕ್ವೆಲ್ ಬರ್ತಾ ಹೋಗುತ್ತೆ, ಆದ್ರೆ ಸೂರ್ಯವಂಶದ ಸೀಕ್ವೆಲ್ ಬರುತ್ತೆ ಅಂತ ಯಾರಾದ್ರೂ ಅನ್ಕೊಂಡಿದ್ರಾ? ಯಾರು ಅನ್ಕೊಂಡಿರಕ್ಕೆ ಸಾಧ್ಯ ಇಲ್ಲ. ಬಟ್ ಅದು ಈಗ ಸಾಧ್ಯ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಈಗ ಆ ಒಂದು ಸೀರಿಯಲ್ ಬರ್ತಾ ಇದೆ Suryavamsha. ಇಷ್ಟು ದಿನ ನೀವು ದೊಡ್ಡ ದೊಡ್ಡ ಸ್ಕ್ರೀನಲ್ಲಿ ಟಿವಿಲಿ ನೋಡ್ತಾ ಇದ್ದೀವಿ, ಈಗ ಟೆಲಿವಿಷನ್ ಅಲ್ಲಿ ಆ ಒಂದು ಸೀಕ್ವೆಲ್ ಬರ್ತಾ ಇರುವಂಥದ್ದು. ಸೊ ಅದನ್ನ ಮಾಡ್ತಾ ಇರುವಂಥದ್ದು ಬೇರೆ ಯಾರು ಅಲ್ಲ, Aniruddha ಸರ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಬಗ್ಗೆ ಸಾಕಷ್ಟು ಮಾತಾಡೋದಿದೆ. ಹಾಗಾಗಿ ಅವ್ರ ಮನೆಗೆ ಹುಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಫಸ್ಟ್ welcome ಮಾಡ್ತೀನಿ ಅವ್ರನ್ನ, ಆಮೇಲೆ ಒಂದಷ್ಟು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ, ದೇವರ ಅನುಗ್ರಹ.
ಬಹಳ ದಿನ ಆಯ್ತು ನಿಮ್ಮನ್ನ ನೋಡಿ.
ಹಾ ಹೌದು ಹೌದು.
Yes sir, Suryavamsha cinema sir release ಆದಾಗ ನಾವು ಎರಡು ಮೂರನೇ ಕ್ಲಾಸ್ ಓದ್ತಾ ಇದ್ದೆ ಅಂತ ಅನ್ಸುತ್ತೆ.
ಹ್ಮ್
ಸೊ ಅದಾದ್ಮೇಲೆ ಓಕೆ, ಇವಾಗ ಟಿವಿಗೆ ಬಂದಾಗೆಲ್ಲ ನಾವು ನೋಡ್ತಾ ಇರ್ತೀವಿ. ಬಟ್ ಅದರ ಒಂದು ಸೀಕ್ವೆಲ್ ಬರ್ತಾ ಇದೆ ಅಂತ ಅಂದಾಗ, ಅದ್ರಲ್ಲೂ ಟೆಲಿವಿಷನ್ ಅಲ್ಲಿ ಬರ್ತಾ ಇದೆ ಅಂತಂದಾಗ, ವಾವ್ Suryavamsha ಬರ್ತಾ ಇದೆಯಾ, ಮತ್ತೆ ಸತ್ಯಮೂರ್ತಿ ಅವರ ಮೊಮ್ಮಗ ಬರ್ತಾ ಇದಾರಲ್ಲ ಅಂತ ಅಂದಾಗ ಹೆಂಗೆ ಇದು ಅಂತ ಒಂದಷ್ಟೆಲ್ಲ ಖುಷಿನೂ ಇದೆ, ಎಕ್ಸೈಟ್ಮೆಂಟ್ ಇದೆ, ಯಾವ ರೀತಿಯಾಗಿ ಬರ್ಬೋದು ಅಂತ ಇದೆ. ಫಸ್ಟ್ ರಿಯಾಕ್ಷನ್ ಹೇಳೋದಾದ್ರೆ ಸರ್.
ಸೀಕ್ವಲ್ ಅನ್ನೋದು ನನಗೆ ಗೊತ್ತಿಲ್ಲ. ಇದು ಬಹುಶಃ ಇದು ಬೇರೆ ಕಥೆನೇ ಇದೆ ಇದು.
ಓಕೆ,
ಆದರೆ ತುಂಬ ನನಗೆ ತುಂಬ ಖುಷಿ ಇದೆ.
ಹ್ಮ್
ಯಾಕೆ ಅಂತಂದರೆ ಮೊಟ್ಟ ಮೊದಲನೇದಾಗಿ Suryavamsha ಶೀರ್ಷಿಕೆ, ಅದು ಅಪ್ಪವರ ಸಿನಿಮಾ ಶೀರ್ಷಿಕೆ.
ಟೈಟಲ್ ಹಾಂ ಹ್ಮ್
ಅಂದರೆ ಅದರಲ್ಲಿ ಆ ಒಂದು ಶೀರ್ಷಿಕೆ ಜೊತೆಗೆ ಆ ಒಂದು ಪರಂಪರೆ, ಅಪ್ಪವರ ಆಶೀರ್ವಾದ ಕೂಡ, ಅದರ ಜೊತೆಗೆ ಒಂದಿಷ್ಟು ಜವಾಬ್ದಾರಿಗಳು ಕೂಡ ಬರ್ತವೆ, ಒಂದಿಷ್ಟು ಅಪೇಕ್ಷೆ ಕೂಡ ಬರುತ್ತೆ.
ಹ್ಮ್ ಕರೆಕ್ಟ್ ಹ್ಮ್ ಹಾಂ
ಆ ಎಲ್ಲ ಅಪೇಕ್ಷೆಗೂ ಕೂಡ ಇದು ತುಂಬ ಒಳ್ಳೆಯ ರೀತಿಯಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸುತ್ತಾ ಹೋಗುತ್ತೆ ಈ ನಮ್ಮ ಧಾರಾವಾಹಿ.
ಹ್ಮ್ ಹ್ಮ್
ಸಾಕಷ್ಟು ಆಯಾಮಗಳು ಇರ್ತಕ್ಕಂಥ ನನ್ನ ಪಾತ್ರದ ವಿಷಯದ ಬಗ್ಗೆ ಮಾತಾಡೋದಾದರೆ ಸಾಕಷ್ಟು ಆಯಾಮಗಳು ಇದ್ದಾವೆ, ನನಗೂ ಗೊತ್ತಿರಲಿಲ್ಲ.
ಓಕೆ
ಹಿಂದಿನ ಒಂದು ಧಾರಾವಾಹಿಯಲ್ಲಿ ನಾನು ಮಾಡಿರ್ತಕ್ಕಂಥ ಪಾತ್ರಕ್ಕೂ ಈ ಪಾತ್ರಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ.
ಹ್ಮ್
ಹಾಗಾಗಿ ನನಗೆ ಅದು ತುಂಬ ಒಂದು ವಿಶಿಷ್ಟ ಅನುಭವ ತಂದು ಕೊಡ್ತಾ ಇದೆ.
ಹ್ಮ್
ಈಗಾಗಲೇ ಒಂದಿಷ್ಟು ಸಂಚಿಕೆಗಳನ್ನು ನಾವು ಶೂಟ್ ಮಾಡಿದ್ದೀವಿ, ಚಿತ್ರೀಕರಣ ಮಾಡಿದ್ದೀವಿ.
ಓಕೆ ಓಕೆ
ಹಾಗಾಗಿ ಈ ಪಾತ್ರವನ್ನು ನಿಭಾಯಿಸ್ತಿರ್ಬೇಕಾದ್ರೆ ನನಗೆ ಬಹಳ ಬಹಳ ಸಂತೋಷ ಇದೆ. ನಮ್ಮ ಉದಯ ವಾಹಿನಿ ಕೂಡ ಅಷ್ಟೇ ಒಂದು ಛಲದಿಂದ ಇದನ್ನ ಮಾಡ್ತಾ ಇದೆ.
ಹ್ಮ್ ಹ್ಮ್ ಆ್ಯಂಡ್ ಸರ್, ಸೀಕ್ವೆಲ್ ಹೌದಾ ಇಲ್ವಾ ಗೊತ್ತಿಲ್ಲ ಅಂತ ಹೇಳಿದ್ರಿ, ಬಟ್ ನಮಗೆ ಎಲ್ಲಿ ಎಲ್ಲಿ ಹಿಂಟ್ ಸಿಕ್ತು ಅಂತ ಅಂದ್ರೆ ಅದೇ ಪೊಲೀಸ್ ಅವರು ಹೇಳ್ತಾರೆ ಸತ್ಯಮೂರ್ತಿ ಅವರ ಮೊಮ್ಮಗ ಇದ್ದಾರೆ, ಸೊ ಹಂಗಾಗಿ ಮಟ್ಟ ಹಾಕಕ್ ರೆಡಿ ಆಗಿದ್ದಾರೆ.
ಅದೇ ಗೊತ್ತಾಯ್ತು,
ಅಲ್ಲಿಗೆ oh this is a sequel ಅಂತ ಅಲ್ಲಿ ನನಗೆ ಹಿಂಟ್ ಬಂತು, ಹಂಗಾಗಿ ಸೀಕ್ವೆಲ್ ಅಂತ ತಗೊಂಡೆ. ಎಸ್, ಬಟ್ ನಾವು ಕೂಡ ಅದನ್ನ ಕಾತರದಿಂದ ಕಾಯ್ತಾ ಇದ್ವಿ. ಆ್ಯಂಡ್ ಸರ್, Suryavamsha sireal ಅಂತ ಬಂದಾಗ, ಅದು Udaya Tv ಲಿ ಅಂತ ಬಂದಾಗ, ಈ ಹಿಂದೆನೆ ನಿಮ್ಮ ಮತ್ತೆ ಎಸ್ ನಾರಾಯಣ್ ಸರ್ ಅವರ ಕಾಂಬಿನೇಷನ್ ಅಲ್ಲಿ ಇದು ಮೂಡು ಬರುತ್ತೆ, ಒಂದಷ್ಟು ಫೋಟೋ ಶೂಟ್ಗಳು ಕೂಡ ಆಗಿತ್ತು. ಅವಾಗಲೇ ಒಂದು ಸ್ಟಾರ್ಟ್ ಆಗುತ್ತೆ ಅಂತ ಆಯ್ತು, ಮತ್ತೆ ಅದಾದ್ಮೇಲೆ ಸ್ಟಾಪ್ ಆಯ್ತು. ಏನಕ್ಕೆ ಸ್ಟಾಪ್ ಆಗಿದ್ದ ಕಾರಣ ಏನು? ಒಂದಷ್ಟು ದಿನಗಳ ನಂತರದಲ್ಲಿ ಈಗ ಟೇಕ್ ಆಫ್ ಆಗಕ್ಕೆ ರೀಸನ್?
ಅದು ಆಗ್ಲಿಲ್ಲ. ಅದು ಒಂದಿಷ್ಟು ಸಂಚಿಕೆಗಳನ್ನ ನಾವು ಚಿತ್ರೀಕರಣ ಮಾಡಿದ್ವಿ ಕೂಡ, ಬಹುಶಃ ಒಂದು ಇಪ್ಪತ್ಮೂರು ಸಂಚಿಕೆಗಳಲ್ಲಿ ಸಂಚಿಕೆಗಳ ಚಿತ್ರೀಕರಣ ಆಗೋಗಿತ್ತು.
ಓಕೆ, ಎಸ್ ನಾರಾಯಣ್ ನಿರ್ದೇಶನದಲ್ಲಿ ಸರ್ ಅವರು.
ಹೌದು ಹೌದು ಹೌದು. ಆಮೇಲೆ ನನಗೆ ತುಂಬಾ ವೈಯಕ್ತಿಕವಾಗಿ ಬಹಳ ಸಂತೋಷ ಆಯ್ತು.
ಹ್ಮ್
ಯಾಕಂತಂದ್ರೆ ಅವ್ರ ಜೊತೆಲಿ ಕೆಲಸ ಮಾಡೋ ಒಂದು ಅವಕಾಶ, ಅಪ್ಪ ಅವ್ರ ಆಸೆ ಕೂಡ ಅದು ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ನನಗೆ ತುಂಬಾ ಸತಿ ಅವ್ರು ಹೇಳ್ತಾ ಇದ್ರು, ನೀವು ಅವ್ರ ಜೊತೆಲಿ ಕೆಲಸ ಮಾಡಬೇಕು ಅಂತ.
ಹ್ಮ್
ಹಾಗಾಗಿ ನನಗದು ತುಂಬಾ ವೈಯಕ್ತಿಕವಾಗಿ ಬಹಳ ಸಂತೋಷ ಆಯ್ತು. ಅವ್ರದ್ದು ಬರವಣಿಗೆ ಕೂಡ ತುಂಬಾ ಅದ್ಭುತವಾಗಿದೆ.
ಹ್ಮ್ ಹಾ
ಹಾಗಾಗಿ ಅವರು ಬರೆದಿರ್ತಕ್ಕಂಥ ಸಂಭಾಷಣೆಯನ್ನ ಹೇಳ್ತಿರ್ಬೇಕಾದ್ರೂ ನನಗೆ ತುಂಬಾ ಸಂತೋಷ ಆಗ್ತಿತ್ತು.
ಹ್ಮ್ ಹ್ಮ್
ಆದ್ರೆ ಕೆಲವು ಕಾರಣಾಂತರಗಳಿಂದ ಅದು ಆಗ್ಲಿಲ್ಲ.
ಹ್ಮ್
ನಾನು ನನಗೆ ತುಂಬಾ ವೈಯಕ್ತಿಕವಾಗಿ ಆಸಕ್ತಿ ಇತ್ತು ಅದು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ, ಆದರೆ ಅದು ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ತುಂಬ ಬೇಜಾರಾಗಿತ್ತು ನನಗೆ, ಬಹಳ ಬೇಜಾರಾಗಿತ್ತು ನನಗೆ. ಯಾಕಂತಂದ್ರೆ ಒಂದು ಅವ್ರ ಜೊತೆಲಿ ಕೆಲಸ ಮಾಡೋ ಒಂದು ಅವಕಾಶ ಓಕೆ ಒಂದು ಪ್ರಮಾಣದಲ್ಲಿ ನನಗೆ ಅದು ಸಿಕ್ತು, ಯಾಕಂದ್ರೆ ನಾನು ಕೆಲಸ ಮಾಡಿದ್ದೀನಿ, ಮುಂದೆ ಕೂಡ ಮಾಡ್ತೀನಿ ಅವ್ರ ಜೊತೆಲಿ.
ಹ್ಮ್ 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 ಹ್ಮ್
ಆದರೆ ಅದು ತೆರೆ ಮೇಲೆ ಆ ಆ ಧಾರಾವಾಹಿ ತೆರೆ ಮೇಲೆ ಬಂದಿಲ್ಲ ಅನ್ನೋದು, ಅಥವಾ ಆ ಒಂದು ಪ್ರಯತ್ನ ತೆರೆ ಮೇಲೆ ಬಂದಿಲ್ಲ ಅನ್ನೋದು ಒಂದು ಬೇಜಾರಿತ್ತು ನನಗೆ.
ಹ್ಮ್
ಆದರೆ ಈಗ ಒಂದು ಹೊಸ ರೂಪದಲ್ಲಿ ಇದು ಬಂದಿದೆ.
ಹ್ಮ್
ಅದು ಅದರ ಅದರ ಪ್ರೋಮೋ ಜನ ತುಂಬ ಇಷ್ಟಪಡ್ತಿದ್ದಾರೆ, ನೀವು ಕೂಡ ಅದನ್ನೇ ಇಷ್ಟಪಟ್ಟು ಬಂದಿದ್ದೀರಿ. ಹಾಗಾಗಿ ನನಗೆ ಅದು ಒಂದು ಹೊಸ ಹುಮ್ಮಸ್ಸು, ಒಂದು ಉತ್ಸಾಹ ತಂದುಕೊಟ್ಟಿದೆ.
ಎಸ್, ಸೂಪರ್ ಸರ್. ನಾನು ಅವಾಗಲೇ ಹೇಳ್ತಾ ಇದ್ದೆ, Suryavamsha ಸಿನಿಮಾ ಅಂತ ಬಂದಾಗ ನಾನು ಎರಡನೇ ಕ್ಲಾಸು ಮೂರನೇ ಕ್ಲಾಸ್ ಓದ್ತಾ ಇದ್ದೆ. ಥಿಯೇಟ್ರಲ್ಲಿ ನೋಡ್ಬೇಕಾದ್ರೆ ಅವಾಗ ನನಗೆ ಅವಾಗ ಆ ದಿನಗಳು ನೆನಪಾಗುತ್ತೆ. ಥಿಯೇಟ್ರಲ್ಲಿ ಹೋಗಿದ್ದು, ನಮ್ಮ ಚಿಕ್ಕಪ್ಪನೋ ಕರ್ಕೊಂಡು ಹೋಗಿದ್ದು, ತೋರಿಸಿದ್ದು ಸಿನಿಮಾ ಅವಾಗ ನೆನಪಾಗುತ್ತೆ. ನಿಮಗೆ Suryavamsha ಅಂತ ಅಂದ್ರೆ ನೆನಪಾಗೋದು?
<laughs> ನಾನು ಎರಡನೇ ಮೂರನೇ ಕ್ಲಾಸಲ್ಲಿ ಇರಲಿಲ್ಲ.
ಅದು ನಂದು ಹೇಳ್ಕೊತ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ಆ ಸಿನಿಮಾ ಬಗ್ಗೆ ಎಲ್ರು ಎಲ್ಲರೂ ಆ ಸಿನಿಮಾ ನೋಡಿದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ಆ ಸಿನಿಮಾ ಒಂಥರದ್ದು ಅಂತಂದ್ರೆ ತುಂಬಾ ಸತ್ ತುಂಬಾ ಸಲ ಅನ್ಕೋತೀವಿ, ಆ ಒಂದು ಕಾಲ ಇತ್ತಲ್ಲ, ಅದು ತುಂಬಾ ವಿಶಿಷ್ಟವಾದ ಕಾಲ.
ಹ್ಮ್
ಅದು ಪ್ರತಿ ಮನೆಯಲ್ಲೂ ಪ್ರತಿಯೊಬ್ಬರು ಹೋಗಿ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡೋರು ಅದನ್ನ.
ಹ್ಮ್ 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 ಹ್ಮ್
ಆಮೇಲೆ ಒಳ್ಳೆ ಸಿನಿಮಾಗಳು. ಆಮೇಲೆ ಅಪ್ಪ ಅವ್ರ ಸಿನಿಮಾ ಅಂದ ತಕ್ಷಣ ಅದು ಕೇಳೋದೇ ಬೇಡ, ಅದನ್ನು ಹೋಗಿ ನೋಡೋರು, ಫ್ಯಾಮಿಲಿ ಫ್ಯಾಮಿಲಿ ನೋಡೋರು.
ಫ್ಯಾಮಿಲಿಯವ್ರು ನುಗ್ಗ್ ಬರ್ತಾ ಇದ್ರು ಥಿಯೇಟರ್ಗಳಿಗೆ. ಹಾ
ಎಷ್ಟೋ ಈ ಇತ್ತಿ ಇತ್ತೀಚಿನ ಕಾಲದ ಎಷ್ಟೋ ಸಿನಿಮಾಗಳು ಏನಾಗ್ತವೆ, ಹಿಟ್ ಸಿನಿಮಾಗಳು ಇದ್ರೂ ಕೂಡ ಪ್ರತಿಯೊಂದು ಮನೆಯ ಪ್ರತಿಯೊಬ್ಬ ಸದಸ್ಯನೂ ಅದನ್ನು ಆ ಸಿನಿಮಾ ನೋಡಿರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಸಿನಿಮಾಗಳು ಪ್ರತಿಯೊಬ್ಬರು ನೋಡ್ತಾ ಇದ್ರು.
ಹ್ಮ್ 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 ಹ್ಮ್
ಆಮೇಲೆ ಈ Suryavamsha ಕೂಡ ಆ ಸಿನಿಮಾಗಳಲ್ಲಿ ಒಂದು.
ಹ್ಮ್
ಟಿ ವಿಲಂತೂ ಬರ್ತಾನೆ ಇರುತ್ತೆ ಆ ಸಿನಿಮಾ. ಆಮೇಲೆ ನಾವು ಯಾ ಆ ಸಿನಿಮಾ ಎಷ್ಟು ಸಲ ನೋಡಿದ್ರು ನೋಡ್ತಾನೆ ಇರ್ತೀವಿ.
ಹ್ಮ್ ಹ್ಮ್
ಅದೇ ಅದು ಮ್ಯಾಜಿಕ್ ಅಂತಾರಲ್ಲ, ಆ ಥರದ್ದು ಅದು ಮೋಡಿ ಮಾಡಿರ್ತಕ್ಕಂಥ ಸಿನಿಮಾ ಅದು.
<laughs> ಹ್ಮ್
ಆ ಒಂದು ಶೀರ್ಷಿಕೆ ಒಂದು ಧಾರಾವಾಹಿ ನಾನು ಮಾಡ್ತಿರೋದು ನನ್ನ ಅದೃಷ್ಟ ಅಂತ ಭಾವಿಸ್ತೀನಿ.
ಎಸ್.